ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಟೌನ್ ಪ್ರವಾಸಿ ಮಂದಿರದಲ್ಲಿ ವಿಧಾನ ಪರಿಷತ್ ಚುನಾವಣೆಯ ಶಿಕ್ಷಕರ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಎಪಿ ರಂಗನಾಥ್ ರವರ ಸುದ್ದಿಗೋಷ್ಠಿ ನಡೆಸಿದ ಸುದ್ದಿ news karnataka one ಟಿವಿಯಲ್ಲಿ ವೀಕ್ಷಿಸಿ. ಶಿಕ್ಷಕರ ಧ್ವನಿಯಾಗಿ ಕಾರ್ಯನಿರ್ವಹಿಸಲು ಒಂದು ಅವಕಾಶವನ್ನ ಕಲ್ಪಿಸಿ ಎಪಿ ರಂಗನಾಥ್. ಕ್ಷೇತ್ರದ ಶಿಕ್ಷಕರಿಗೆ ಕರೋನಾದಂತಹ ಕಠಿಣ ಸಂದರ್ಭಗಳಲ್ಲಿ ಉತ್ತಮ ಸಹಕಾರದಿಂದ ಸದಾ ಸ್ಪಂದಿಸಿದ್ದೇನೆ. ಶಿಕ್ಷಕರ ಇನ್ನು ಹಲವು ಸಮಸ್ಯೆಗಳನ್ನ ಗುರುತಿಸಿ ಪರಿಹಾರವನ್ನ ಒದಗಿಸಲಾಗುವುದು. ಹಾಗಾಗಿ ಶಿಕ್ಷಕರ ಧ್ವನಿಯಾಗಿ ಕಾರ್ಯನಿರ್ವಹಿಸಲು ಮುಂಬರುವ ಚುನಾವಣೆಯಲ್ಲಿ ಒಂದು ಅವಕಾಶವನ್ನ ಕಲ್ಪಿಸಬೇಕು ಅಂತ ಹೇಳಿ ಕಳೆದ ವಿಧಾನ ಪರಿಷತ್ ಚುನಾವಣೆಯ ಶಿಕ್ಷಕರ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಎಪಿ ರಂಗನಾಥ್ ಹೇಳಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶಿಕ್ಷಕರ ನೋಂದಣಿ ಕಾರ್ಯ ಪ್ರಥಮ ಹಂತದಲ್ಲಿ ಇಂದು ಮುಗಿಯಲಿದೆ. ಕಳೆದ ಬಾರಿ ಕಡಿಮೆ ಅಂತರದಿಂದ ಹಿನ್ನಡೆಯಾದ ಕಾರಣ ಈ ಬಾರಿ ಶಿಕ್ಷಕರು ಮತ್ತು ಜೆಡಿಎಸ್ ಬಿಜೆಪಿ ನಾಯಕರು ಒಲವು ನನ್ನ ಕಡೆ ಇದೆ ಎಂದು ಗೆಲುವಿನ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಹಾರಾಣಿ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದಂತಹ ಪ್ರಕಾಶ್, ಆನಂದ್, ಚಂದ್ರಣ್ಣ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಏನು ನಾನು ಎ ಪಿ ರಂಗನಾಥ್ ಅಂತ ನಿಮ್ಗೆಲ್ಲ ಚಿರಪರಿಚಿತರಿದ್ದೀನಿ. ಲಾಸ್ಟ್ ಟೈಮ್ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿಯಾಗಿ ಕಡಿಮೆ ಅಂತರದಿಂದ ಸೋತಿದ್ದೆ. ಅದಕ್ಕೆ ಹಿಂದೆ ಜನತಾದಳದಿಂದ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಿಂದ ಈ ಕ್ಷೇತ್ರದಲ್ಲಿ ಪರಾಭವಗೊಂಡಿದೆ. ಈಗ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನವೆಂಬರ್ ಅಲ್ಲಿ ಈ ಚುನಾವಣೆ ಆಗ್ತದೆ. ಲಾಸ್ಟ್ ಟೈಮ್ ಆಗಿದ್ದು ಉಪಚುನಾವಣೆ, ಏನ್ ರಾಜೀನಾಮೆ ಕೊಟ್ಟಿದ್ದ ತೆರವಾಗಿದ್ದ ಸ್ಥಾನಕ್ಕೆ ಅದು ಉಪಚುನಾವಣೆ ಆಗಿತ್ತು. ಈಗ ಅದು ರೆಗ್ಯುಲರ್ ಎಲೆಕ್ಷನ್ ಇಪ್ಪತ್ತಾರಕ್ಕೆ ಆಗ್ತದೆ. ಅದ್ರಲ್ಲಿ ನಾನು ಲಾಸ್ಟ್ ಟೈಮು ಎರಡ್ ಸತಿ ಕಡಿಮೆ ಅಂತರದಿಂದ ಮತದಿಂದ ಸೋತಿರೋದ್ರಿಂದ ಈಗ ಎನ್ರೋಲ್ಮೆಂಟ್ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಏನು ಅಕ್ಟೋಬರ್ ಒಂದನೇ ತಾರೀಕಿಂದ ಈಗ ಇವತ್ತಿಗೆ ಆರನೇ ತಾರೀಕು ಫಸ್ಟ್ ಫೇಸ್ ಅಲ್ಲಿ ಎನ್ರೋಲ್ಮೆಂಟ್ ಮಾಡಿದ್ದಾರೆ. ಚುನಾವಣಾ ಆಯೋಗ ಈ ಬಾರಿ ಏನು ಕಳೆದ ಬಾರಿ ನಾನು ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಒಂದು ಪಿ ಎಲ್ ಹಾಕಿ ತುಂಬಾ ಬೋಗಸ್ ಓಟಿದ್ದೋ, ಇನ್ಎಲಿಜಿಬಲ್ ಓಟಿದ್ದೋ, ಆಮೇಲೆ ಯಾರ್ಯಾರ್ದೋ ಬಸ್ ಡ್ರೈವರು ಕಂಡಕ್ಟರ್ ಎಲ್ಲ ಇದ್ದೋ ಅಂತೇಳಿ ಒಂದು ಪಿ ಎಲ್ ಹಾಕಿರೋದ್ರಿಂದ ಲಾಸ್ಟ್ ಟೈಮ್ ಒಂದ್ ಸ್ವಲ್ಪ ಇಂಪ್ರೂವ್ ಆಗಿತ್ತು. ಈ ಸತಿ ಇನ್ನೊಂದ್ ಸ್ವಲ್ಪ ಇಂಪ್ರೂವ್ ಆಗಿ ಇವತ್ತು ಚುನಾವಣಾ ಆಯೋಗ ರೀಜನಲ್ ಕಮಿಷನ್ ಏನು ಎಲೆಕ್ಟ್ರೋ ಇವರಿದ್ದಾರೆ, ಈ ತಾಲೂಕು ಮಟ್ಟದಲ್ಲಿ ಬಿ ಒಗೆ ಸ್ಕ್ರೂಟ್ನಿ ಮಾಡಿ ವೆರಿಫಿಕೇಶನ್ ಮಾಡಿ ತಹಸೀಲ್ದಾರ್ ಮುಖಾಂತರ, ಅಥವಾ ಪಿ ಯು ಸಿ ನಲ್ಲಿ D D P U, D D P I ಮತ್ತೆ ಕಾಲೇಜಿಯೇಟ್ ಎಜುಕೇಶನ್ ಡೈರೆಕ್ಟರ್, ಈ ತರ ಎಲ್ಲರಿಗೂ ಒಂದು ಆದೇಶದ ಪ್ರಕಾರ ಈ ಸತಿ ಚುನಾವಣೆ ವೋಟರ್ ಲಿಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ಗೊತ್ತು, ಎವ್ರಿ ಎಲೆಕ್ಷನ್ ಹೊಸ ವೋಟರ್ ಲಿಸ್ಟ್ ಮಾಡಬೇಕು, ಶಿಕ್ಷಕರದ್ದು ಅಥವಾ ಗ್ರಾಜುಯೇಟ್ ಅವ್ರದ್ದು. ಈ ಬಾರಿ ತುಂಬಾ ಯಶಸ್ವಿಯಾಗಿ ಬೆಂಗಳೂರು ನಗರ ಸೇರಿ ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರವೂ ಸೇರಿ ಏನು ಚುನಾವಣೆ ಕೊನೆ ಹಂತದಲ್ಲಿ ವೋಟ್ ಇರ್ತಿದ್ದೋ ಅಷ್ಟು ಈ ಈ ಫಸ್ಟ್ ಫೇಸ್ ಅಲ್ಲೇ ಈಗ ಎಲೆಕ್ಷನ್ ನಾಮಿನೇಷನ್ ಆಗೋ ಗಂಟ ಎನ್ರೋಲ್ ಮಾಡುವಂತ ಆಪ್ಷನ್ ಇರುತ್ತೆ. ಈಗ ಫಸ್ಟ್ ಫೇಸ್ ಅಲ್ಲಿ ಇವತ್ತು ಆರನೇ ತಾರೀಕಾದ್ರೆ ಇನ್ನೊಂದು ತಿಂಗಳೊಳಗೆ ಡ್ರಾಫ್ಟ್ ವೋಟರ್ ಲಿಸ್ಟ್ ಬಿಟ್ಟು ಒಂದು ಫೈನಲ್ ಮಾಡ್ತಾರೆ ಫಸ್ಟ್. ಸಬ್ಸಿಕ್ವೆಂಟ್ ಆಗಿ ಒಂದು ತಿಂಗಳಾದ್ಮೇಲೆ ವೋಟರ್ ಲಿಸ್ಟ್ ಮಾಡ್ತಾರೆ. ಅಂದ್ರೆ ಕೊನೆ ನಾಮಿನೇಷನ್ ಹಾಕಕ್ಕೆ ನಾಮಿನೇಷನ್ ಹಾಕೋ ದಿನವರೆಗೂ ಸಹ ಎನ್ರೋಲ್ಮೆಂಟ್ ಆಗೋ ಅವಕಾಶ ಇರ್ತದೆ. ಈ ಬಾರಿ ವಿಶೇಷವಾಗಿ ತುಂಬಾ ಎನ್ರೋಲ್ಮೆಂಟ್ಗೆ ಪ್ರೋಸೆಸ್ಗೆ ಉತ್ಸಾಹದಿಂದ ಎನ್ರೋಲ್ ಮಾಡಿದ್ದಾರೆ ಶಿಕ್ಷಕರು, ಪ್ರಾಧ್ಯಾಪಕರು, ಉಪನ್ಯಾಸಕರು. ನಾನು ಈ ಬಾರಿ ಸ್ಪರ್ಧೆ ಏನು ಕಳೆದ ಬಾರಿ ಎನ್ ಡಿ ಎ ಇಂದ ಸ್ಪರ್ಧೆ ಮಾಡಿದ್ದೆ, ಈ ಬಾರಿನೂ ಸಹ ಎನ್ ಡಿ ಎ ಇಂದ ಸ್ಪರ್ಧೆ ಮಾಡೋ ಒಂದು ಉತ್ಸಾಹದಲ್ಲಿದ್ದೇನೆ. ಸನ್ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿ ಅವರು ಆಶೀರ್ವಾದದಿಂದ ಇದು ಎನ್ ಡಿ ಎ ಮತ್ತು ಬಿಜೆಪಿ ನಡುವಿನ ಸೀಟು ಹೊಂದಾಣಿಕೆ ಆಗುತ್ತೆ. ಆ ಸಂದರ್ಭದಲ್ಲಿ ನನ್ನನ್ನ ಏನು ಕಳೆದ ಬಾರಿ ಎರಡದ ಅಂತರದ ಕಡಿಮೆ ಅಂತರದಿಂದ ಸೋತದ್ರಿಂದ ನನಗೆ ಅವಕಾಶ ಮಾಡಿಕೊಡ್ತಾರೆ. ಶಿಕ್ಷಕರ ಒಂದು ಸಿಂಪತಿ ಇದೆ, ಹತ್ರದಿಂದ ಸೋತಿದ್ದಾರೆ, ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಉತ್ಸಾಹದಲ್ಲಿದ್ದಾರೆ. ಆ ದೃಷ್ಟಿಯಲ್ಲಿ ನನಗೆಲ್ಲ ಜಿಲ್ಲೆಯ ಎಲ್ಲ ಈ ಕ್ಷೇತ್ರದ ಶಿಕ್ಷಕರಲ್ಲಿ ಇನ್ನೂ ಯಾರಾದ್ರೂ ನೋಂದಣಿ ಆಗ್ಲಿಲ್ಲ ಅಂದ್ರೆ ಅರ್ಹರು ನೋಂದಣಿಯಾಗಿ ನನ್ನನ್ನ ಬೆಂಬಲಿಸ್ಬೇಕು ಅಂತ ಮನವಿ ಮಾಡ್ತಾ, ನಾನೀಗಾಗಲೇ ಚಿರಪರಿಚಿತನಿದ್ದೇನೆ. ಎರಡು ಬಾರಿ ಎಲ್ಲ ಶಿಕ್ಷಕರನ್ನು ಭೇಟಿ ಮಾಡಿದ್ದೀನಿ. ಮೂಲತಃ ಕೊರೋನಾ ಸಂದರ್ಭದಲ್ಲೂ ಸಹ ನೀವು ನೋಡಿದ್ದೀರ, ಒಂದೂವರೆ ವರ್ಷ ಶಿಕ್ಷಕರ ನಡುವೆ ಸ್ಪಂದಿಸಿದ್ದೀನಿ. ಕಷ್ಟ ಸುಖಕ್ಕೆ ಹೋರಾಟಗಳ ಸಂದರ್ಭ ಬಂದಾಗೆಲ್ಲ ನನ್ನನ್ನು ಕೈ ಹಿಡಿಬೇಕು, ನನಗೊಂದು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಆಮೇಲೆ ನಮ್ಮ ನಮ್ಮ ಪಕ್ಷದ ಎಲ್ಲ ಮುಖಂಡರಲ್ಲಿ ಮತ್ತೆ ಬಿಜೆಪಿ ಪಕ್ಷದ ಮುಖಂಡರಲ್ಲೂ ಸಹ ಮನವಿ ಮಾಡಿದ್ದೀನಿ. ಶಿಕ್ಷಕರು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ.
ಈಗ ಹೆಸರುಗಳು ಹೇಳಿ ಸರ್ ಹಾಗೆ.
ಪ್ರಕಾಶ್ ಅವರು, ಇವರು ಮಹಾರಾಣಿ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರು, ಕೆಜಿಸಿಟಿ ಮಾಜಿ ಅಧ್ಯಕ್ಷರು, Karnataka government college teachers association ನ ನಿರಂತರ ಹತ್ತು ವರ್ಷ ಪ್ರೆಸಿಡೆಂಟ್ ಇದ್ರು
ಪ್ರಕಾಶ್ college ಇದೆ sir.
ಹಾ ಹಾ
ಕೆಜಿಸಿಟಿ ಅವರು. ನಮ್ಮ ಆನಂದ್ ದೇವನಹಳ್ಳಿ ವಕೀಲರ ಸಂಘ ಚಂದ್ರಣ್ಣ ಅವರಿದ್ದಾರೆ, ಮಹೇಂದ್ರ ಅವರಿದ್ದಾರೆ.
ಗಾಂವ್.
ಅವರೇನ್ ಬೇಡ, ಅವ್ರು ಬೇಡ.
ಸರಿ.
ನಾನಿವತ್ತು ತಾಲೂಕಿನ ಕೆಲವು ಶಿಕ್ಷಕರನ್ನ ಭೇಟಿ ಮಾಡ್ತಾ ಇದ್ದೀನಿ. ಈಗಾಗಲೇ ಒಂದಷ್ಟು ಹೋಗಿದ್ದೀನಿ. ನಮ್ಮ ಪಕ್ಷದ ಇಲ್ಲಿ ನಮ್ಮ ಮಾಜಿ ಶಾಸಕರು ನಿಸರ್ಗ ನಾರಾಯಣ ಸ್ವಾಮಿ ಅವರು ಅವ್ರನ್ನ ಭೇಟಿ ಮಾಡಿದ್ದೇನೆ. ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನ ಕಾರ್ಯದರ್ಶಿಗಳು, ಶಿಕ್ಷಕರನ್ನ ಭೇಟಿ ಮಾಡೋ ಕಾರ್ಯಕ್ರಮವನ್ನ ಇವತ್ತು ಈ ತಾಲೂಕಿಂದ ಪ್ರಾರಂಭ ಮಾಡಿದ್ದೇನೆ. ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ಸಮಾಜದ ಧ್ವನಿಯಾಗಿ ನಾನು ಕೆಲಸ ಮಾಡಿದ್ದೀನಿ. ಚಿಕ್ಕ ತಮ್ಗೆ ಗೊತ್ತಿದೆ.
ಅಂದ್ರೆ ನೀವು ಲಾಸ್ಟ್ ಟೈಮ್ ಮತ ಇದು ವೋಟ್ ಚೋರಿ ಲೆಕ್ಕದಲ್ಲಿ ಆಗಿದೆ ಅನ್ನೋ ಲೆಕ್ಕ. ಅಂದ್ರೆ ಏನಂದ್ರೆ
ಎರಡು ಬಾರಿ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ, ಒಂದು ಬಾರಿ ಜೆ ಡಿ ಎಸ್ ಪಕ್ಷದಿಂದ, ಇನ್ನೊಂದು ಬಾರಿ ಎನ್ ಡಿ ಎ ಒಕ್ಕೂಟದಿಂದ ನಾನು ಸ್ಪರ್ಧೆ ಮಾಡಿ ಕಡಿಮೆ ಅಂತರದಿಂದ ಪರಾಜಯಗೊಂಡಿದ್ದು ತಮ್ಗೆ ಗೊತ್ತಿದೆ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ತಾರು ನವೆಂಬರ್ ಅಲ್ಲಿ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಈಗಾಗಲೇ ಶಿಕ್ಷಕರ ನೋಂದಣಿ ಕಾರ್ಯ ಪ್ರಥಮ ಹಂತದಲ್ಲಿ ಇವತ್ತು ಎಂಡ್ ಆಗ್ತಾ ಇದೆ. ಶಿಕ್ಷಕರನ್ನ ಭೇಟಿ ಮಾಡಿ, ನಮ್ಮ ನಾಯಕರನ್ನ ಭೇಟಿ ಮಾಡಿ ಅವರ ಬೆಂಬಲವನ್ನ, ಅವರ ಆಶೀರ್ವಾದವನ್ನ ಪಡೆಯಲು ನಾನು ಇವತ್ತು ದೇವನಹಳ್ಳಿ ತಾಲೂಕಿಗೆ ಬಂದಿದ್ದೇನೆ. ಎಲ್ಲ ಶಿಕ್ಷಕರನ್ನ ಭೇಟಿ ಮಾಡಿದ್ದೇನೆ, ಮಾಡ್ತಾ ಇದ್ದೇನೆ. ನಮ್ಮ ಪಕ್ಷದ ಮುಖಂಡರಾದ ಮಾಜಿ ಶಾಸಕರಾದ ನಿಸರ್ಗ ನಾರಾಯಣ ಸ್ವಾಮಿ ಅವರು ಅವ್ರನ್ನ ಭೇಟಿ ಮಾಡಿದ್ದೇನೆ. ನಾನು ಕಳೆದ ಬಾರಿ ಏನು ಕಡಿಮೆ ಅಂತರದಿಂದ ಸೋತಿದ್ದೇನೆ. ಶಿಕ್ಷಕರ ಒಂದು ಸಿಂಪತಿ ಇದೆ, ಗೆಲ್ಬೇಕಾಯ್ತು, ಕಡಿಮೆ ಅಂತರದಿಂದ ಸೋತಿದ್ದಾರೆ, ಇವ್ರನ್ನ ಈ ಬಾರಿ ಗೆಲ್ಸ್ಬೇಕು ಅಂತ ಒಂದು ಉತ್ಸಾಹವನ್ನ ತೋರಿಸ್ತಾ ಇದ್ದಾರೆ. ಅವ್ರನ್ನೆಲ್ಲ ಮನವಿ ಮಾಡಿ ನನ್ನ ಬೆಂಬಲಿಸ್ಬೇಕು, ಆಶೀರ್ವಾದ ಮಾಡಬೇಕು ನನಗೆ ಈ ಬಾರಿ ಅಂತ ಹೇಳಿ ದೇವೇಗೌಡರ ಆಶೀರ್ವಾದ, ಕುಮಾರಸ್ವಾಮಿ ಅವರ ಆಶೀರ್ವಾದ, ಬಿಜೆಪಿ ಪಕ್ಷದ ಎಲ್ಲ ನಾಯಕರ ಸಹಕಾರವನ್ನ ಕೋರಿದ್ದೇನೆ. ನಾನು ಈ ಈ ಮೂಲಕ ಶಿಕ್ಷಕರು ಯಾರು ನೋಂದಣಿ ಆಗಿಲ್ಲ ಅವ್ರು ನೋಂದಣಿ ಮಾಡಿಸ್ಬೇಕು, ನಮ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ.
News Karnataka one ಟಿವಿ ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.